ಬ್ರಿಜೇಶ್ ಚೌಟರವರು ಒಬ್ಬ ಸಜ್ಜನ ವ್ಯಕ್ತಿತ್ವವನ್ನು ಹೊಂದಿದವರು. ಸೈದ್ಧಾಂತಿಕ ವಿಚಾರದಲ್ಲಿ ಒಂದಷ್ಟು ಯೋಚನೆಗಳು ಬಂದ ಕಾರಣದಿಂದ ನಾವು ಚುನಾವಣೆಯಲ್ಲಿ ಪಕ್ಷೇತರವಾಗಿ ನಿಲ್ಲತಕ್ಕಂಥ ಆಟ ವಾತಾವರಣ ನಿರ್ಮಾಣ ಆಗಿದೆ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ರಾಜಕಾರಣದಲ್ಲಿ ಏನೆಲ್ಲ ನಡೀತದೆ ಅನ್ನತಕ್ಕನ್ನ ಅನ್ನೋದನ್ನು ಅತ್ಯಂತ ಸ್ಪಷ್ಟವಾಗಿ ತಿಳಿದಿದ್ದೇನೆ.
ಅರುಣಣ್ಣ, ಹೇಗಿದ್ದೀರಾ?
ಫೈನ್.
ಅರುಣ್ ಕುಮಾರ್ ಪುತ್ತಿಲ ಪುತ್ತೂರಿನಲ್ಲಿ ಒಂದು ಹೊಸ ರಾಜಕೀಯದ ಬೆಳವಣಿಗೆಯಲ್ಲಿ ಒಂದಷ್ಟು ಬದಲಾವಣೆ ತಂದವರು ಅಂತ ಹೇಳ್ಬೋದು. ಮಾನಸಿಕವಾಗಿ ಗೆದ್ದು ಒಂದು ಕಡೆ ರಾಜಕೀಯವಾಗಿ ವಿಧಾನಸಭೆಯಲ್ಲಿ ಸೋತಿರ್ಬೋದು. ತಾವು ಇದರ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೇವೆ.
ನೋಡಿ, ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತನಾಗಿ ಬೆಳೆದವನು. ಒಬ್ಬ ಕಾರ್ಯಕರ್ತನ ತುಡಿತ ಸಂಘಟನೆಯಲ್ಲಿ ಮತ್ತು ಸಂಘದಲ್ಲಿ ಹೇಗೆ ಇರುತ್ತೆ ಅನ್ನೋದನ್ನು ಅತ್ಯಂತ ಸ್ಪಷ್ಟವಾಗಿ ನಾನು ತಳಮಟ್ಟದಲ್ಲಿ ಅರಿತುಕೊಂಡವನು. ಆ ಹಿನ್ನೆಲೆಯಲ್ಲಿ ಕಳೆದ ಬಾರಿಯ ಚುನಾವಣೆಯಲ್ಲಿ ಕಾರ್ಯಕರ್ತರ ಭಾವನೆಗಳಿಗೆ ಒಂದಷ್ಟು ಶಕ್ತಿಯನ್ನು ಕೊಡಬೇಕು. ಯಾವ ಕಾರ್ಯಕರ್ತನ ಆಧಾರಿತವಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಕಾರ್ಯಕರ್ತನಿಗೆ ಶಕ್ತಿಯನ್ನು ತುಂಬತಕ್ಕಂಥ ಒಬ್ಬ ರಾಜಕಾರಣ ಮಾಡುವಂಥ ಜನಪ್ರತಿನಿಧಿ ಕ್ಷೇತ್ರದಲ್ಲಿ ಇರಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಸಂಘದ ಹಿರಿಯರ, ಪಕ್ಷದ ಹಿರಿಯರ, ಸಂಘಟನೆಯ ಪ್ರಮುಖರ, ವಿಶೇಷವಾಗಿ ಕಾರ್ಯಕರ್ತರ ಅಭಿಲಾಷೆಯಂತೆ ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೆ. ನಮ್ಮ ನಿರೀಕ್ಷೆಗಿಂತಲೂ ಮೀರಿದ ಒಂದು ಒಳ್ಳೆಯ ಸಂದೇಶ ಮತದಾರ ಆ ಚುನಾವಣೆಯ ಸಂದರ್ಭದಲ್ಲಿ ನಮ್ಗೆ ಕೊಟ್ಟಿದ್ದ. ಈ ಹಿನ್ನೆಲೆಯಲ್ಲಿ ಕಾರ್ಯಕರ್ತರ ಭಾವನೆಗಳಿಗೆ ಅನುಗುಣವಾಗಿ ಇರಬೇಕು ಅಂತಕ್ಕಂಥ ಸಂದೇಶ ಇವತ್ತು ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಬೆಳವಣಿಗೆ ಆ ಚುನಾವಣೆಯಲ್ಲಿ ಆಗಿದೆ.
ಪುತ್ತಿಲರು ಮಾತೃಪಕ್ಷಕ್ಕೆ ಮೋಸ ಮಾಡಲಿಲ್ಲ, ಆದರೆ ಕಾರ್ಯಕರ್ತರನ್ನ ಬಿಜೆಪಿಗೆ ಸೇರುವಾಗ ಕರೀಲಿಲ್ಲ, ಯಾಕೆ?
ಖಂಡಿತ ಇದು ಸುಳ್ಳು ಅಪವಾದ. ನಾವು ಸಂಘ ಶಿಕ್ಷಣವನ್ನು ಪಡೆದು ಸಂಘಟನೆಯ ಜೊತೆ ಜೊತೆಗೆ ಸಮಾಜದಲ್ಲಿ ಬೆಳೆದವರು. ಕಾರ್ಯಕರ್ತರ ಮಾನಸಿಕತೆಯನ್ನು ಅರಿತುಕೊಂಡು ರಾಷ್ಟ್ರೀಯ ವಿಚಾರಧಾರೆಗಳು, ಹಿಂದುತ್ವದ ಪ್ರತಿಪಾದನೆ, ಧರ್ಮದ ವಿಚಾರದಲ್ಲಿ ಕಾರ್ಯಕರ್ತರ ಜೊತೆಗೆ ಬೀದಿಗಿಳಿದು ಹೋರಾಟ ಮಾಡಿರ್ತಕ್ಕಂಥ ಅನೇಕ ಸಂದರ್ಭಗಳನ್ನು ನಾನು ನೆನಪಿಸ್ತೇನೆ. ನಾನು ಯಾವತ್ತೂ ಕೂಡ ಕಾರ್ಯಕರ್ತರನ್ನು ಬಿಟ್ಟು ಹಾಕುವಂಥ ಆ ಒಂದು ವಿಚಾರವೇ ಇಲ್ಲ. ನಾವು ಚುನಾವಣೆ ಸಂದರ್ಭ ಮತ್ತು ಚುನಾವಣೆಯ ನಂತರ ನಡೆದಿರತಕ್ಕಂಥ ಎಲ್ಲ ಬೆಳವಣಿಗೆಗಳಲ್ಲಿಯೂ ಕೂಡ ಕಾರ್ಯಕರ್ತರ ವಿಶ್ವಾಸದ ಜೊತೆಯೇ ನಾವು ಮಾತೃಪಕ್ಷಕ್ಕೆ ವಿಲೀನ ಆಗಿದ್ದೇವೆ ಹೊರತು ಕಾರ್ಯಕರ್ತರನ್ನ ಬಿಟ್ಟು ನಾವು ಮಾತೃಪಕ್ಷದ ಜೊತೆಗೆ ಹೋಗಿದ್ದೇವೆ ಅನ್ನತಕ್ಕಂಥ ಸುಳ್ಳು ಅಪವಾದ ಇವತ್ತು ಸಮಾಜದಲ್ಲಿ ಬಿತ್ತುವಂಥ ಒಂದಷ್ಟು ವಿಘ್ನ ಸಂತೋಷಿಗಳಿದನ್ನು ಮಾಡಿದ್ದಾರೆ ಹೊರತು ವಾಸ್ತವಿಕವಾಗಿ ಅಂತ ಯಾವುದೇ ಸಂಗತಿಗಳು ನಡೆಯಲಿಲ್ಲ.
ಈ ಒಂದು ಲೋಕಸಭೆ ಚುನಾವಣೆಯಲ್ಲಿ ಅರುಣ್ ಕುಮಾರ್ ಪುತ್ತಿಲ ಅವರು ಫೈರ್ ಬ್ರ್ಯಾಂಡ್ ಆಗಿ ಕೆಲಸ ಮಾಡಿದ್ರು.
ಖಂಡಿತ ಅದು ಒಬ್ಬನ ಶ್ರಮದಿಂದ ಆಗಿರುವಂಥದ್ದು ಅಲ್ಲ. ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಆ ರಾಷ್ಟ್ರೀಯ ಸಿದ್ಧಾಂತದ ಜೊತೆಗೆ ಹಿಂದುತ್ವದ ಧರ್ಮ ಆಧಾರಿತವಾಗಿರ್ತಕ್ಕಂಥ ರಾಜಕಾರಣ ಇರಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಹೋರಾಟಗಳು, ಸಂಘರ್ಷಗಳು ಆಗಿರುವಂಥದ್ದು ನಮ್ಮ ಕಣ್ಣ ಮುಂದೆ ಅನೇಕ ವರ್ಷದಿಂದ ಕಾಣ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಮತ್ತೆ ಅದೇ ರೀತಿಯ ವಾತಾವರಣ, ಹಿಂದೂ ವಿರೋಧಿ ಧೋರಣೆ, ಈ ಸಮಾಜದಲ್ಲಿ ಅಮಾಯಕ ಕಾರ್ಯಕರ್ತರ ಬಲಿದಾನಗಳು, ನಮ್ಮ ಸಂಸ್ಕೃತಿಯ ವಾರಸುದಾರರಾಗಿರ್ತಕ್ಕಂಥ ತಾಯಂದಿರ ಮೇಲೆ ಅತ್ಯಾಚಾರಗಳು, ಹತ್ಯೆಯಂತಹ ಘನಘೋರ ಕೃತ್ಯಗಳ ನಡುವೆ ಈ ಸಮಾಜದಲ್ಲಿ ನಾವೆಲ್ಲ ಒಂದಷ್ಟು ಪರಿವರ್ತನೆಯನ್ನ ಮಾಡಬೇಕು. ಮತ್ತು ಯಾವತ್ತೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆ ಹಿಂದುತ್ವದ ಪರವಾಗಿ ಇದ್ದಾರೆ ಅನ್ನತಕ್ಕಂಥ ಸಂದೇಶವನ್ನ ಕೊಡತಕ್ಕಂಥ ಕಾರ್ಯಕರ್ತರ, ದೇವದುರ್ಲಭ ಕಾರ್ಯಕರ್ತರ ರಾತ್ರಿ ಹಗಲು ಮಾಡಿದಂಥ ಅವಿಶ್ರಾಂತ ಆ ಕೆಲಸ ಕಾರ್ಯದ ಶ್ರಮವಾಗಿ ಭಾರತೀಯ ಜನತಾ ಪಕ್ಷ ಇದೆ. ನಾನು ಕೂಡ ಆ ಕಾರ್ಯಕರ್ತರ ಜೊತೆಯಲ್ಲಿ ಒಬ್ಬನಾಗಿ ಕೆಲಸವನ್ನ ನಿರ್ವಹಿಸಿದ್ದೇನೆ.
ಅರುಣ್ ಕುಮಾರ್ ಪುತ್ತಿಲ ಅವರು ಧರ್ಮ ಬಿಟ್ಟು ಹೋಗಲಿಲ್ಲ ಅಥವಾ ರಾಜಕೀಯದಲ್ಲಿ ಹಣ ಮಾಡಲಿಲ್ಲ.
ಅನೇಕ ವರ್ಷದಿಂದ ನಾವು ಸಂಘಟನೆ ಪಕ್ಷಕ್ಕೋಸ್ಕರ ರಾತ್ರಿ ಹಗಲು ಕೆಲಸ ಮಾಡಿದೆವು. ಯಾವ ಸಂದಿಗ್ಧತೆಯ ಸಂದರ್ಭದಲ್ಲಿ ಕೂಡ ಪಕ್ಷದ ಗೌರವವನ್ನು ಹೆಚ್ಚಿಸ್ತಕ್ಕಂಥ, ಸಂಘಟನೆಗಳಿಗೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡಿದವರು. ಆ ಯಾವ ಸಂಘದ ಸಿದ್ಧಾಂತವನ್ನು ಜೋಡಿಸಿಕೊಂಡು ನಮಗೆ ಸ್ವಲ್ಪ ಮತ್ತು ಸಮಾಜಕ್ಕೆ ಸರ್ವಸ್ವವನ್ನು ಕೊಡಬೇಕು, ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಉರಿಯುವ ಅನ್ನತಕ್ಕಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಆ ವಿಚಾರಧಾರೆಗಳ ಜೊತೆಗೆ ನಾನು ಸಮಾಜಕ್ಕೆ ಸಮಾಜದಲ್ಲಿ ಜೋಡಿಸಿಕೊಂಡವನು. ಅದರ ಪರಿಣಾಮ ಈ ರೀತಿಯ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವುದಕ್ಕೆ ನನಗೆ ಸಾಧ್ಯ ಆಯಿತು.
ಮಾನಸಿಕವಾಗಿ ಬಿಜೆಪಿ ಸೇರಿರೋದ್ರಿಂದ ಅರುಣ್ ಪುತ್ತಿಲ ಅವರಿಗೆ ಒಂದಷ್ಟು ಖುಷಿ ತಂದುಕೊಟ್ಟಿದ.
ಖಂಡಿತ ನಾವೆಲ್ಲರೂ ಸಂಘ ಪರಿವಾರದ ಜೊತೆ ಜೊತೆಗೆ ಬೆಳೆದವರು. ಸಂಘ ಪರಿವಾರದ ಎಲ್ಲ ವ್ಯವಸ್ಥೆಗಳಿಗೆ ಕೂಡ ರಾಜಕೀಯ ಶಕ್ತಿಯನ್ನು ಕೊಡುವಂಥದ್ದು ಭಾರತೀಯ ಜನತಾ ಪಕ್ಷ. ಎಲ್ಲ ಬಾ ಈ ಹಿಂದಿನ ಎಲ್ಲ ಚುನಾವಣೆಗಳಲ್ಲಿ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಗೆಲುವಿಗೆ ಪೂರಕವಾಗಿರ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡೋದಕ್ಕೆ ನನ್ನಿಂದಾಗಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನು ನಾನು ನಿರ್ವಹಿಸಿದ್ದೇನೆ. ಒಂದಷ್ಟು ಸೈದ್ಧಾಂತಿಕ ವಿಚಾರದಲ್ಲಿ ಒಂದಷ್ಟು ಯೋಚನೆಗಳು ಬಂದ ಕಾರಣದಿಂದ ನಾವು ಚುನಾವಣೆಯಲ್ಲಿ ಪಕ್ಷೇತರವಾಗಿ ನಿಲ್ಲತಕ್ಕಂಥ ಆತ ವಾತಾವರಣ ನಿರ್ಮಾಣ ಆಗಿತ್ತು. ಮತ್ತು ಆ ಎಲ್ಲ ತಪ್ಪುಗಳನ್ನು ತಿದ್ದುಕೊಂಡು ಎಲ್ಲರೂ ತಮ್ಮ ತಮ್ಮ ತಪ್ಪುಗಳನ್ನು ಅರಿತುಕೊಂಡು ನಾವೆಲ್ಲರೂ ಜೊತೆಯಲ್ಲಿ ಸಾಗಬೇಕು ಅನ್ನತಕ್ಕಂಥ ಆ ಹಿರಿಯರ ಯೋಚನೆಗಳನ್ನು ಸಾಕಾರಗೊಳಿಸಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಸಂತೋಷದಿಂದ ನಾನು ಇವತ್ತು ಪಕ್ಷದ ಜೊತೆಗೆ ಗುರುತಿಸಿಕೊಂಡಿದ್ದೇನೆ. ಪಕ್ಷಕ್ಕೋಸ್ಕರ ಕೆಲಸ ಕಾರ್ಯವನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿದ್ದೇನೆ.
ಬ್ರಿಜೇಶ್ ಚೌಟ್ರನ್ನ ಪಕ್ಷ ಇದು ಎಲೆಕ್ಷನ್ ಟೈಮಲ್ಲಿ ಒಂದಷ್ಟು ಅವರನ್ನು ಹಣೆಯುವಂತ ಕೆಲಸ ನಡೆಯಿತು.
ಆ ಸಂದರ್ಭದಲ್ಲಿ ಅರುಣ್ ಕುಮಾರ್ ಪುತ್ತಿಲ ಅವರು ಅವರ ಬೆನ್ನೆಲುಬಾಗಿ ನಿಂತಿದ್ದಾರೆ ಒಂದು ಮಾತಿದೆ, ಏನಿದು?
ಒಬ್ಬ ಕಾರ್ಯಕರ್ತನಾಗಿ ಪಕ್ಷ ಅಭ್ಯರ್ಥಿಯನ್ನು ಕೊಟ್ಟಾಗ ಆ ಅಭ್ಯರ್ಥಿಯ ಜೊತೆಗೆ ನಿಂತುಕೊಂಡು ಅವರನ್ನ ಗೆಲುವಿನ ದಡಕ್ಕೆ ಸೇರಿಸುವಂಥದ್ದು ಒಬ್ಬ ಕಾರ್ಯಕರ್ತನ ಕಾರ್ಯಕರ್ತನ ಯೋಚನೆ ಅಂತ ನಾನು ಭಾವಿಸಿದ್ದೇನೆ. ಈ ಬಾರಿಯ ಚುನಾವಣೆ ಸವಾಲಿನ ಚುನಾವಣೆ ಆಗಿತ್ತು. ಜಾತಿಯ ಮುಖಾಂತರ ಈ ಚುನಾವಣೆಯಲ್ಲಿ ಅನೇಕ ಸಂಗತಿಗಳನ್ನು ನಿರ್ಮಾಣ ಮಾಡತಕ್ಕಂಥ, ವಾತಾವರಣವನ್ನು ನಿರ್ಮಾಣ ಮಾಡತಕ್ಕಂಥ ಪ್ರಯತ್ನವನ್ನು ಮಾಡಿದರು. ಅನೇಕ ಸುಳ್ಳು ಗ್ಯಾರಂಟಿಗಳನ್ನು ಸಮಾಜದಲ್ಲಿ ಅನುಷ್ಠಾನ ಮಾಡ್ತೇವೆ ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಮತದಾರರ ದಿಕ್ಕನ್ನು ತಪ್ಪಿಸ್ತಕ್ಕಂಥ ಅನೇಕ ಕೆಲಸ ಕಾರ್ಯವನ್ನು ಮಾಡಿದರು. ಒಂದಷ್ಟು ಕಾರ್ಯಕರ್ತರ ಮೇಲೆ ಇವತ್ತು ಸರ್ಕಾರ ಇದೆ ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಅವರ ಮೇಲೆ ಮಾನಸಿಕವಾಗಿರ್ತಕ್ಕಂಥ ಒತ್ತಡವನ್ನು ತಂದು ಕಾರ್ಯಕರ್ತರ ಮಾನಸಿಕತೆಯನ್ನು ಕುಗ್ಗಿಸಿ ಅವನು ಚುನಾವಣಾ ಕೆಲಸ ಕಾರ್ಯದಲ್ಲಿ ಸಕ್ರಿಯರಾಗದಂತೆ ಮಾಡತಕ್ಕಂಥ ಅನೇಕ ಸಂಗತಿಗಳು ಈ ಚುನಾವಣೆಯ ಸಂದರ್ಭದಲ್ಲಿ ನಡೆದೋಯ್ತು. ಆ ಹಿನ್ನೆಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಹೇಗಿದೆ ಅನ್ನುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಈ ಜಿಲ್ಲೆಯಲ್ಲಿ ನಡೆಯತಕ್ಕಂತಹ ಎಲ್ಲ ಬೆಳವಣಿಗೆಗಳು, ಈ ಜಿಲ್ಲೆಯಲ್ಲಿ ನಡೆಯತಕ್ಕಂತಹ ಹಿಂದೂ ವಿರೋಧಿ ಧೋರಣೆಗಳು, ಇವರ ಆ ಸೂಕ್ಷ್ಮತೆಯನ್ನ ಅರಿತುಕೊಂಡು ಈ ಬಾರಿಯ ಚುನಾವಣೆಯನ್ನ ಸವಾಲಾಗಿ ಸ್ವೀಕರಿಸ ಸ್ವೀಕಾರ ಮಾಡಿ ಗೆಲುವನ್ನ ಅಂಚಿಗೆ ಕೊಂಡೊಯ್ಯಬೇಕು ಅನ್ನತಕ್ಕಂಥ ಯೋಚನೆಯಲ್ಲಿ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳ ಮಾಡಿದ್ದರ ಪರಿಣಾಮ ಈ ಬಾರಿಯ ಚುನಾವಣೆಯಲ್ಲಿ ಬ್ರಿಜೇಶ್ ಚೌಟರು ದೊಡ್ಡದಾಗಿರ್ತಕ್ಕಂಥ ಅಂತರದಿಂದ ಜಯಗಳಿಸಿದ್ದಾರೆ.
ಬ್ರಿಜೇಶ್ ಚೌಟ್ರನ್ನ ಎಲೆಕ್ಷನ್ ಟೈಮಲ್ಲಿ ಒಂದಷ್ಟು ಜನರು ಅಣಿಯುವಂತ ಪ್ರಯತ್ನ ಮಾಡಿದ್ರು. ಅಂದ್ರೆ ಅದು ಹಿಂದುತ್ವವಾದಿ ಇರ್ಬೋದು ಅಥವಾ ದೈವ ದೇವರ ವಿಚಾರದಲ್ಲಿ ಆ, ಅವರಿಗೆ ಏನು ತಿಳಿದಿದೆ ಅನ್ನೋ ಒಂದು ಪ್ರಶ್ನೆಗಳನ್ನು ಕೂಡ ಎತ್ತಿ ಎತ್ತಿ ಹಾಕುವಂತ ಬಂತು. ಆದ್ರೂ ಕೂಡ ಅವರು ಎಲೆಕ್ಷನ್ ಒಂದು ಒಳ್ಳೆ ಮತಗಳಿಂದ ಜಯ ಗಳಿಸ್ತಾರೆ. ಇದರ ಬಗ್ಗೆ ತಾವೇನು ಹೇಳ್ತೀರಿ?
ಬ್ರಿಜೇಶ್ ಚೌಟರವರು ಒಬ್ಬ ಸಜ್ಜನ ವ್ಯಕ್ತಿತ್ವವನ್ನ ಹೊಂದಿದವರು. ಭಾರತೀಯ ಜನತಾ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಪಕ್ಷದಲ್ಲಿ ಕಾರ್ಯಕರ್ತರ ಮಾನಸಿಕತೆ ಏನಿದೆ ಅನ್ನೋದನ್ನು ಅನೇಕ ವರ್ಷದಿಂದ ಪಕ್ಷದಲ್ಲಿ ಕೆಲಸ ಕಾರ್ಯವನ್ನು ನಿರ್ವಹಿಸಿ ತಿಳುವಳಿಕೆಯನ್ನು ಹೊಂದಿರುವವರು. ಇವತ್ತು ಒಂದು ಸೇನೆಯಲ್ಲಿ ಗೌರವದ ಸ್ಥಾನವನ್ನು ಅಲಂಕರಿಸಿ ರಾಷ್ಟ್ರಕ್ಕೆ ಸಮರ್ಪಣೆ ಮಾಡಬೇಕು ಅನ್ನತಕ್ಕಂತಹ ಮಾನಸಿಕತೆಯ ಜೊತೆಗೆ ಬೆಳೆದು ಬಂದಿರತಕ್ಕಂತಹ ಬ್ರಿಜೇಶ್ ಚೌಟರ ಆ ವ್ಯಕ್ತಿತ್ವವನ್ನ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆ ಅರಿತಿದೆ ಅಂತ ನಾನು ಭಾವಿಸಿದ್ದೇನೆ. ಆ ಹಿನ್ನೆಲೆಯಲ್ಲಿ ಅವರ ಮೇಲೆ ಅಪವಾದಗಳು, ಅವರನ್ನ ಅಪಮಾನ ಮಾಡತಕ್ಕಂತಹ ಪ್ರಯತ್ನಗಳು, ಅನೇಕ ಸಂಗತಿಗಳು ಚುನಾವಣೆಯ ಸಂದರ್ಭದಲ್ಲಿ ಮಾಡಿ ಮಾಡಿದರು. ಆದರೆ ಈ ರೀತಿಯ ತಂತ್ರಗಾರಿಕೆಗಳು, ಅಪವಾದಗಳು, ಅಪಮಾನಗಳು, ಸುಳ್ಳು ಹೇಳಿಕೆಗಳನ್ನು ಕೊಡುವಂಥದ್ದು ಅದೆಲ್ಲ ಚುನಾವಣೆಯ ಸಂದರ್ಭದಲ್ಲಿ ಇರುವಂತಹ ಸಾಮಾನ್ಯ ಸಂಗತಿಗಳು. ಇವೆಲ್ಲವನ್ನ ಮೆಟ್ಟಿ ನಿಂತು ಒಂದು ಪರಿಪೂರ್ಣವಾಗಿರ್ತಕ್ಕಂಥ ವ್ಯಕ್ತಿತ್ವವನ್ನು ತೋರಿಸ್ತಕ್ಕಂಥ ಕೆಲಸ ಕಾರ್ಯವನ್ನು ಬ್ರಿಜೇಶ್ ಚೌಟರವರು ಮಾಡಿದ್ದರ ಪರಿಣಾಮ ಇವತ್ತು ಈ ಜಿಲ್ಲೆಯ ಜನತೆ ಅವರಿಗೆ ಆಶೀರ್ವಾದವನ್ನು ಕೊಟ್ಟಿದೆ. ಮುಂದಿನ ಐದು ವರ್ಷ ಒಂದು ಒಳ್ಳೆಯ ರಾಜಕಾರಣ, ಪ್ರೀತಿ ವಿಶ್ವಾಸದ ರಾಜಕಾರಣ, ಈ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯ ಜೊತೆಗೂ ನೇರವಾಗಿರ್ತಕ್ಕಂಥ ಸಂಪರ್ಕವನ್ನು ಹೊಂದಿ ಈ ಸಮಾಜಕ್ಕೆ ಸೇವೆ ಸಲ್ಲಿಸ್ತಾರೆ ಅನ್ನತಕ್ಕಂಥ ಆಶಾಭಾವನೆಯ ಜೊತೆಗೆ ದೊಡ್ಡದಾಗಿರ್ತಕ್ಕಂಥ ಮತಗಳ ಅಂತರದಲ್ಲಿ ಬ್ರಿಜೇಶ್ ಚೌಟರಿಗೆ ಮತವನ್ನು ಹಾಕಿ ಜಯಗಳಿಸಿದ್ದಾರೆ. ಬ್ರಿಜೇಶ್ ಚೌಟರ್ ಅವರು ಮುಂದಿನ ಐದು ವರ್ಷಗಳ ಕಾಲ ಒಬ್ಬ ಕ್ರಿಯಾಶೀಲ, ಒಬ್ಬ ಆದರ್ಶ ರಾಜಕಾರಣಿಯಾಗಿ ಒಂದು ಒಳ್ಳೆಯ ಯಾವ ಸೇನೆಯಲ್ಲಿ ಸೇವೆ ಸಲ್ಲಿಸಿದ ಆ ಒಂದು ಅವರ ವ್ಯಕ್ತಿತ್ವ ಇವತ್ತು ರಾಜಕಾರಣಕ್ಕೆ ಒಂದು ಒಳ್ಳೆಯ ದಿಸೆಯನ್ನ ಕೊಂಡುಕೊಡ್ತದೆ ಅಂತಕ್ಕಂಥ ವಿಶ್ವಾಸ ನಮ್ಮ ಜೊತೆಗಿದೆ.
ಲೋಕಸಭಾ ಚುನಾವಣೆಯಲ್ಲಿ ಅರುಣ್ ಕುಮಾರ್ ಪುತ್ತಿಲ ಅವರು ಒಂದು ನಾಯಕ ಎನಿಸಿದರು. ಅದು ಹೇಗೆ ಅಂದ್ರೆ, ಸೋಲು ಗೆಲುವುಗಳ ಲೆಕ್ಕಾಚಾರ ನೋಡುವ ಕೂಡ ಕೂಡ ಎರಡು ಚುನಾವಣೆಗಳನ್ನ ಗೆಲ್ಲಿಸಿಕೊಡುವ ಕೊಟ್ಟುವಂತ ಕೀರ್ತಿ ಅರುಣ್ ಪುತ್ತಿಲ ಅವರಿಗೆ ಸಲ್ಲುತ್ತೆ. ಆ ಅದರ ಬಗ್ಗೆ ತಾವೇನು ಹೇಳ್ತೀರಾ?
ನಾನು ಈಗಾಗಲೇ ಉಲ್ಲೇಖವನ್ನು ಮಾಡಿದೆ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ರಾಜಕಾರಣದಲ್ಲಿ ಏನೆಲ್ಲ ನಡೀತದೆ ಅನ್ನತಕ್ಕನ್ನ ಅನ್ನೋದನ್ನ ಅತ್ಯಂತ ಸ್ಪಷ್ಟವಾಗಿ ತಿಳಿದಿದ್ದೇನೆ. ಈ ಹಿನ್ನೆಲೆಯಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ನಮ್ಮ ಕೆಲಸ ಕಾರ್ಯಗಳು ಹೇಗಿರಬೇಕು ಮತ್ತು ಯಾವ ತಂತ್ರಗಾರಿಕೆಯ ಜೊತೆಗೆ ಚುನಾವಣೆಯನ್ನ ಎದುರಿಸಬಹುದು ಮತ್ತು ಗೆಲುವನ್ನ ಕಾಣಬಹುದು ಅನ್ನತಕ್ಕಂಥ ಯೋಚನೆಯನ್ನ ಅನೇಕ ಚುನಾವಣೆಯ ಸಂದರ್ಭದಲ್ಲಿ ಸಕ್ರಿಯನಾಗಿ ನಾನು ಅರಿತಿದ್ದೇನೆ. ಅವೆಲ್ಲದರ ಆ ಪರಿಣಾಮ ಈ ಬಾರಿಯ ಚುನಾವಣೆಯಲ್ಲಿ ಕೂಡ ನಮಗೆಲ್ಲರಿಗೂ ಚುನಾವಣೆಯಲ್ಲಿ ಕೆಲಸ ಮಾಡಲಿಕ್ಕೆ ಒಂದಷ್ಟು ಶಕ್ತಿಯನ್ನು ಕೊಟ್ಟಿತು ಮತ್ತು ಆ ನರೇಂದ್ರ ಮೋದಿಯವರ ನೇತೃತ್ವ ಮುಂದಿನ ಐದು ವರ್ಷಗಳ ಕಾಲ ಈ ರಾಷ್ಟ್ರದಲ್ಲಿ ಆಗಬೇಕು ಮತ್ತು ಅನೇಕ ರಾಷ್ಟ್ರೀಯ ವಿಚಾರಧಾರೆಗಳ ಜೊತೆಗೆ ಒಂದು ಜಗತ್ತಿಗೆ ನೇತೃತ್ವವನ್ನು ಕೊಡತಕ್ಕಂಥ ಈ ಶಕ್ತಿ ಭಾರತಕ್ಕೆ ಬರಬೇಕು. ನಾವೆಲ್ಲರೂ ಅತ್ಯಂತ ಶ್ರದ್ಧೆಯಿಂದ ಗೌರವ ಕೊಡತಕ್ಕಂಥ ತಾಯಿ ಮಾ ಭಾರತ ಮಾತೆಗೆ ವಿಶ್ವ ಗೌರವ ಕೊಡತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗಬೇಕು ಅಂತಕ್ಕಂಥ ಒಂದೇ ಒಂದು ಯೋಚನೆಯ ನಡುವೆ ನಾವು ಚುನಾವಣೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ಕೆಲಸ ಕಾರ್ಯವನ್ನು ನಿರ್ವಹಿಸಿದ ಪರಿಣಾಮ ಇದು ಗೆಲುವನ್ನ ಕಂಡಿರುವಂಥದ್ದು.
ಅರುಣ್ ಪುತ್ತಿಲರ ಪ್ರಕಾರ ಹಿಂದುತ್ವವಾದಿ ಅಂದ್ರೆ ಏನು?
ರಾಷ್ಟ್ರೀಯತೆ ಮತ್ತು ಹಿಂದುತ್ವವನ್ನು ಎರಡನ್ನು ಕೂಡ ಸಮಾನವಾಗಿ ನೋಡುವ ನಾನಿದ್ದೇನೆ. ನಮ್ಮ ಬದುಕಿನ ವ್ಯವಸ್ಥೆಗಳು ಹೇಗಿರಬೇಕು, ನಮ್ಮ ಸಂಸ್ಕೃತಿ ವಿಚಾರಧಾರೆಗಳ ಜೊತೆಗೆ ನಮ್ಮ ಹಿರಿಯರು ಹಾಕಿಕೊಟ್ಟಿರ್ತಕ್ಕಂಥ ಸಂಪ್ರದಾಯಗಳ ಜೊತೆಗೆ ಈ ಸಮಾಜದಲ್ಲಿ ಬದುಕಬೇಕು ಅಂತಕ್ಕಂಥ ಕಲ್ಪನೆಯ ಜೊತೆಗೆ ಹಿಂದುತ್ವಕ್ಕೆ ಒಂದಷ್ಟು ಶಕ್ತಿಯನ್ನು ಕೊಡತಕ್ಕಂಥ ಕೆಲಸ ಕಾರ್ಯವನ್ನು ಮಾಡಿದ್ದೇವೆ. ಇವತ್ತು ಧಾರ್ಮಿಕ ಕಾರ್ಯಕ್ರಮಗಳ ಮುಖಾಂತರ ನಮ್ಮ ಧರ್ಮದ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಒಲವನ್ನು ಆ ತೋರಿಸತಕ್ಕಂಥ ಮತ್ತು ಒಲವನ್ನು ವ್ಯಕ್ತಪಡಿಸ್ತಕ್ಕಂಥ ಆ ಒಂದು ಕಾರ್ಯದ ಪರಿಣಾಮ ಇವತ್ತು ಧರ್ಮಕ್ಕೆ ವಿಶೇಷವಾಗಿರ್ತಕ್ಕಂಥ ನಾವೆಲ್ಲರೂ ನಂಬಿಕೆಯ ಆಧಾರದಲ್ಲಿ ಇರುವವರು. ಈ ನಂಬಿಕೆಗೆ ವಿಶೇಷವಾಗಿರ್ತಕ್ಕಂಥ ಶಕ್ತಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಂದಿದೆ. ಆ ಹಿನ್ನೆಲೆಯಲ್ಲಿ ಹಿಂದುತ್ವ ಮತ್ತು ರಾಷ್ಟ್ರೀಯತೆ ಎರಡನ್ನೂ ಕೂಡ ಸಮಾನವಾಗಿ ಸ್ವೀಕಾರ ಮಾಡಿಕೊಂಡು ಕೆಲಸವನ್ನು ಮಾಡಿದಾಗ ನಮ್ಮ ದೇಶವೂ ಅಭಿವೃದ್ಧಿ ಆಗಲಿಕ್ಕಿದೆ, ನಮ್ಮ ಧರ್ಮಕ್ಕೂ ಕೂಡ ಸಮಾಜದಲ್ಲಿ ಗೌರವ ಇನ್ನಷ್ಟು ಹೆಚ್ಚಾಗಲಿಕ್ಕಿದೆ ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಎರಡನ್ನು ಕೂಡ ಅರಿತುಕೊಂಡು ಈ ಸಮಾಜದಲ್ಲಿ ನಾವು ಕೆಲಸವನ್ನು ಮಾಡಿದ್ದೀವಿ.
ಪುತ್ತಿಲರು ಎಲ್ಲಿ ಕೂಡ ಒಂದು ಹಣ ಮಾಡೋ ಉದ್ದೇಶದಿಂದ ರಾಜಕೀಯ ಬರಲಿಲ್ಲ. ಆದ್ರೆ ಅವರು ಒಂದಷ್ಟು ಧರ್ಮ ಮತ್ತು ಸಂಯಮದಿಂದ ಕೆಲಸ ಮಾಡ್ತಾ ಬಂದಿದ್ದಾರೆ ಅಂತ ಸ್ವಾಮೀಜಿಗಳೊಬ್ಬರು ನನ್ನ ಹತ್ರ ಹೇಳಿದ್ದಾರೆ. ಏನ್ ಹೇಳ್ತೀರಾ?
ಆ ಸಂಘ ಶಿಕ್ಷಣದ ಪರಿಣಾಮ, ನಾವು ಆ ಸಂಘದ ಶಿಕ್ಷಣವನ್ನು ಪಡೆದಿರತಕ್ಕಂಥ ಪರಿಣಾಮ ಆ ಯೋಚನೆಗಳನ್ನು, ಸಂಘದ ಯೋಚನೆಗಳನ್ನು ಸಾಕಾರಗೊಳಿಸಬೇಕು ಅನ್ನತಕ್ಕಂಥ ಯೋ ಆ ಕೆಲಸ ಕಾರ್ಯವನ್ನು ನಮ್ಮ ನಮಗೆ ಮಾಡೋದಕ್ಕೆ ಪ್ರೇರೇಪಣೆಯನ್ನು ಕೊಟ್ಟಿದೆ. ಆ ಹಿನ್ನೆಲೆಯಲ್ಲಿ ಈ ರೀತಿಯ ಕೆಲಸ ಕಾರ್ಯಗಳು ನಡಿಬೇಕಾದ್ರೆ ನಮಗೆ ಒಂದಷ್ಟು ಸ್ಫೂರ್ತಿಯನ್ನು ಸಂಘ ಕೊಟ್ಟಿದೆ. ಆ ಹಿನ್ನೆಲೆಯಲ್ಲಿ ನಾವು ಯಾವುದನ್ನು ಅಪೇಕ್ಷೆ ಮಾಡದೆ ಈ ಸಮಾಜದ ಕೆಲಸ, ಧರ್ಮದ ಕೆಲಸ, ಹಿಂದುತ್ವದ ಕೆಲಸವನ್ನು ಮಾಡಬೇಕು ಅನ್ನತಕ್ಕಂಥ ಆ ತುಡಿತವು ನಮ್ಮ ಈ ರೀತಿಯ ಬೆಳವಣಿಗೆಗೆ ಒಂದಷ್ಟು ಶಕ್ತಿಯನ್ನು ಕೊಟ್ಟಿದೆ.
ಮಾತೃಪಕ್ಷದಿಂದ ಯಾವತ್ತೂ ಬಿಡುವ ಮನಸ್ಥಿತಿಯಲ್ಲಿ ಇರು ಇಲ್ಲ ಅನ್ನುವಂಥದ್ದು ಈ ಒಂದು ಸಂದರ್ಭ ನಮಗೆ ತಿಳಿಯುವಂಥದ್ದು. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಖಂಡಿತ ನಾವು ಅನೇಕ ವರ್ಷಗಳಿಂದ ಪಕ್ಷ ಮತ್ತು ಸಂಘಟನೆಯಲ್ಲಿ ಜೋಡಿಸಿಕೊಂಡವರು. ಆ ಮಾತ್ರ ಪಕ್ಷಕ್ಕೆ ಋಣವನ್ನು ತೀರಿಸಬೇಕು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ಪಕ್ಷದ ಎಲ್ಲ ಕೆಲಸ ಕಾರ್ಯಗಳಿಗೆ ಶಕ್ತಿಯನ್ನ ಕೊಟ್ಟಿರುವವರು ನಾವೆಲ್ಲ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ಒಂದಷ್ಟು ಸಿದ್ಧಾಂತಗಳಲ್ಲಿ ವ್ಯವಸ್ಥೆಯ ಬಗ್ಗೆ ನೋವಾಗಿ ನಾವು ಆ ಚುನಾವಣೆಯ ಸಂದರ್ಭದಲ್ಲಿ ಹೊರಗೆ ಬಂದಿದ್ದು ಹೊರತು ನಾವು ಬೇರೆ ಯಾವುದೇ ಭಿನ್ನ ಮತದಿಂದ ಹೊರಗೆ ಬಂದಿಲ್ಲ. ನಮ್ಮೆಲ್ಲರ ಯೋಚನೆಗಳು ಕೂಡ ಹಿರಿಯರ ಆ ನಂತರದ ಬೆಳವಣಿಗೆಗಳಲ್ಲಿ ಹಿರಿಯರ ಸೂಚನೆಗಳು ಏನಿದೆ, ಮುಂದಿನ ದಿವಸದಲ್ಲಿ ಜೊತೆಯಾಗಿ ಹೋಗಬೇಕು, ಈ ರಾಷ್ಟ್ರದ ಈ ಸಮಾಜದ ಕೆಲಸವನ್ನು ಮಾಡತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲಿದೆ ಅನ್ನತಕ್ಕಂಥ ವಿಚಾರವನ್ನು ಮಂಡನೆ ಮಾಡಿದಾಗ ನಾವೆಲ್ಲ ಒಪ್ಪಿಕೊಂಡು ಮತ್ತೆ ಜೊತೆಯಾಗಿ ಸಾಗಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ನಾವು ಪಕ್ಷದ ಜೊತೆಗೆ ಸಂಘಟನೆಯ ಜೊತೆಗೆ ಮತ್ತೆ ಜೋಡಿಸಿಕೊಂಡ್ವಿ.
ಪಕ್ಷಕ್ಕೆ ಬಿಜೆಪಿ ಪಕ್ಷಕ್ಕೆ ಪುನಃ ಬಂದಾಗ ಅರುಣ್ ಕುಮಾರ್ ಪುತ್ತಿಲರ ಭವಿಷ್ಯವೇ ಹೋಯಿತು ಅಂತ ಹೇಳುವಂತ ಜನಗಳು ಕೂಡ ಬಂದು ಕಂಡು ಬಂದಿದೆ. ಆದ್ರೆ ಆ ಒಂದು ಅದು ಯಾವುದು ಕಾಣದೆ ಅರುಣ್ ಕುಮಾರ್ ಪುತ್ತಿಲರು ಇವತ್ತು ಒಂದು ಯಶಸ್ವಿ ನಾಯಕ ಪುತ್ತೂರಿನಲ್ಲೇ ಆಗಿದ್ದಾರೆ. ಏನ್ ಹೇಳ್ತೀರಾ?
ಆ ರೀತಿಯ ಹೇಳಿಕೆಗಳನ್ನು ನೀಡುವಂಥ ಅನೇಕ ವ್ಯವಸ್ಥಿತ ಕೆಲಸ ಕಾರ್ಯಗಳು ಸಮಾಜದಲ್ಲಿ ನಡೀತಾ ಇದೆ. ಇವತ್ತು ಪಕ್ಷ ಆ ಪಕ್ಷದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೂ ಕೂಡ ಗೌರವದ ಹುದ್ದೆಯನ್ನ ನೀಡಿದೆ, ಗೌರವದ ಸ್ಥಾನಮಾನವನ್ನ ನೀಡಿದೆ ಅನ್ನೋದಕ್ಕೆ ನಮ್ಮ ಹಿಂದಿನ ಸಂಸದರು ನಮ್ಮ ಕಣ್ಣ ಮುಂದೆ ಸಾಕ್ತಾರೆ. ಇವತ್ತೊಬ್ಬ ಸಂಘದ ಕಾರ್ಯಕರ್ತನಾಗಿ ತಳಮಟ್ಟದ ಕಾರ್ಯಕರ್ತನೊಟ್ಟಿಗೆ ಬೆರೆತು ಒಬ್ಬ ಮೂರು ಬಾರಿ ಸಂಸದನಾಗಿ ಈ ರಾಜ್ಯದ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಕ್ಕಂಥ ಅವಕಾಶ, ಈ ರೀತಿಯ ಮಾನಸಿಕತೆ ಯಾವ ಪಕ್ಷದಲ್ಲಿ ಕೂಡ ಇರೋದಕ್ಕೆ ಸಾಧ್ಯನೇ ಇಲ್ಲ. ಈ ಹಿನ್ನೆಲೆಯಲ್ಲಿ ಪಕ್ಷ ಯಾವತ್ತೂ ಕೂಡ ಪಕ್ಷಕ್ಕೆ ಆ ಶ್ರಮಿಸಿದಂತ ಆ ಒಬ್ಬ ಸಾಮಾನ್ಯ ಕಾರ್ಯಕರ್ತರನ್ನ ಯಾವತ್ತೂ ಕೂಡ ಬಿಟ್ಟು ಹಾಕಿದಂತ ವಿದ್ಯಮಾನಗಳು ಈ ಪಕ್ಷದಲ್ಲಿ ನಡೆದೇ ಇಲ್ಲ, ಅದು ಮುಂದೆಯೂ ಕೂಡ ನಡೆಯುವುದಿಲ್ಲ ಅನ್ನತಕ್ಕಂಥ ವಿಶ್ವಾಸ ನಮ್ಮ ಜೊತೆಗೆ ಇದೆ.
ಕೊನೆಯದಾಗಿ ತಾವು ಜನರಿಗೆ ಯಾವ ವಿಚಾರದಲ್ಲಿ ಹಂಚಿಕೊಳ್ಳಕ್ಕೆ ಇಷ್ಟಪಡ್ತೀರಿ?
ಇವತ್ತು ಸಮಾಜದ ಮುಂದೆ ನೂರಾರು ಸವಾಲುಗಳಿದೆ. ಇವತ್ತು ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಕಳೆದ ಒಂದು ವರ್ಷಗಳಲ್ಲಿ ಆಡಳಿತ ಮಾಡಿರ್ತಕ್ಕಂಥ ಸರ್ಕಾರದ ಹಿಂದೂ ವಿರೋಧಿ ಧೋರಣೆಗಳು, ಧರ್ಮದ ಬಗ್ಗೆ ಅವಹೇಳನ ಮಾಡತಕ್ಕಂತಹ ಬೆಳವಣಿಗೆಗಳು, ಯಾವ ಸಮಾಜದ ರಾಷ್ಟ್ರದ ಕೆಲಸವನ್ನ ಮಾಡತಕ್ಕಂಥ ಕಾರ್ಯಕರ್ತರನ್ನ ವಿನಾಕಾರಣ ಕೇಸು ದಾಖಲು ಮಾಡಿ ಅವರನ್ನ ಗಡಿಪಾರು ಮಾಡತಕ್ಕಂತಹ ಬೆಳವಣಿಗೆಗಳು, ಯಾವುದೋ ಒಂದು ಕಡೆ ನಮಗೆ ಮುಂದಿನ ದಿವಸದಲ್ಲಿ ಸವಾಲುಗಳು ಎದುರಾಗ್ತಾವ ಅನ್ನತಕ್ಕಂಥ ಒಂದು ಯೋಚನೆ ಬರತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಇದ್ದೇವೆ. ಇವತ್ತು ವಿಧಾನಸಭೆಯ ಒಳಗಡೆ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಹಾಕತಕ್ಕಂಥ ಪ್ರಯತ್ನ, ಇವೆಲ್ಲವನ್ನ ಗಮನಿಸಿದಾಗ ನಾವೆಲ್ಲರೂ ಒಂದು ಪರಿಸ್ಥಿತಿಯ ಸೂಕ್ಷ್ಮತೆಯನ್ನ ಅರಿತುಕೊಂಡು ಹೆಜ್ಜೆ ಇಟ್ಟಾಗ ಮಾತ್ರ ಸಂಘದ ಕಲ್ಪನೆಗಳನ್ನು ಉಳಿಸಲಿಕ್ಕೆ ಸಾಧ್ಯ ಮತ್ತು ನಮ್ಮ ಮುಂದಿನ ಪೀಳಿಗೆ ಈ ಸಮಾಜದಲ್ಲಿ ಶಾಂತಿ, ಸಹೋದರತೆ, ಪ್ರೀತಿ, ವಿಶ್ವಾಸದ ಜೊತೆಗೆ ಬದುಕಲಿಕ್ಕೆ ಸಾಧ್ಯ ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಎಲ್ಲರೂ ಕೂಡ ಜವಾಬ್ದಾರಿಗಳನ್ನು ಅರಿತುಕೊಂಡು ಇವತ್ತು ಹೆಜ್ಜೆ ಇಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ಯಾವುದಿದ್ರೂ ಕೂಡ ದೇಶ ಮೊದಲು, ಧರ್ಮ ಮೊದಲು ಅನ್ನತಕ್ಕಂಥ ಯೋಚನೆಯ ಅಡಿಯಲ್ಲಿ ಅವೆಲ್ಲವನ್ನ ನಮ್ಮ ಮನಸ್ಸಿನಲ್ಲಿ ಆ ಸೂಕ್ಷ್ಮತೆಯನ್ನ ಅರಿತುಕೊಂಡು ಸಮಾಜದ ಜೊತೆಗೆ ನಿಂತಾಗ ಆ ರಾಮರಾಜ್ಯದ ಕಲ್ಪನೆ ಇರ್ಬೋದು, ನರೇಂದ್ರ ಮೋದಿಯ ಯೋಚನೆಗಳಿರ್ಬೋದು, ಮತ್ತೆ ಆ ಹಿಂದೂ ರಾಷ್ಟ್ರದ ಪರಿಕಲ್ಪನೆ ಸಾಕಾರಗೊಂಡು ಜಗದ್ವಂದ್ಯ ರಾಷ್ಟ್ರ ಭಾರತ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಎಲ್ಲರೂ ಕೂಡ ಸಮಾಜಕ್ಕೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಕಾರ್ಯವನ್ನು ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾ ಇದ್ದೀವಿ.